ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಫೆಬ್ರವರಿ ಇಪ್ಪತ್ತೇಳರಿಂದ ನಮ್ಮ ಬೆಂಗಳೂರಿನ ವಿಧಾನಸೌಧದಲ್ಲಿ ನಡೆಯುತ್ತಿರುವ ಸಾಹಿತ್ಯ ಹಬ್ಬ, ಪುಸ್ತಕ ಹಬ್ಬ ಅಥವಾ ಪುಸ್ತಕ ಮೇಳ, ಇದನ್ನು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ ನಮ್ಮ ಕರ್ನಾಟಕ ಸರ್ಕಾರ. ಈ ಒಂದು ಪುಸ್ತಕ ಮೇಳ ವಿಧಾನಸೌಧದಲ್ಲಿ ಏನಕ್ಕೆ ಮಾಡಬೇಕು ಅಂತ ಒಂದು ಯೋಜನೆ ಬಂದಿತ್ತು ಅಂದರೆ, ಸಾರ್ವಜನಿಕರಿಗೆ ವಿಧಾನಸೌಧವನ್ನು ನೋಡುವ ಅದೃಷ್ಟ ಇರಲಿಲ್ಲ. ಅಂದರೆ ವಿಧಾನಸೌಧದ ಒಳಗಡೆ ಆ ಬಿಲ್ಡಿಂಗನ್ನು ನೋಡುವಂಥದ್ದು ಅಥವಾ ಅಲ್ಲಿರುವಂಥ ಸ್ಟ್ಯಾಚ್ಯೂಗಳು, ಅಲ್ಲಿರೋ ಗಾರ್ಡನ್, ಹೀಗೆ ಎಲ್ಲವನ್ನು ನೋಡುವಂಥ ಅದೃಷ್ಟ ಎಲ್ಲ ಸಾರ್ವಜನಿಕರಿಗೂ ಸಿಗ್ತಾ ಇರಲಿಲ್ಲ. ಹಾಗಾಗಿ ಕರ್ನಾಟಕ ಸರ್ಕಾರ ಮತ್ತು ವಿಧಾನಸಭಾ ಸ್ಪೀಕರ್ ಅವರ ಒಂದು ಯೋಜನೆಯಂತೆ ಈ ಒಂದು ಮೂರು ದಿನಗಳ ಕಾಲ ಪುಸ್ತಕ ಮೇಳವನ್ನು ಅದ್ಧೂರಿಯಾಗಿ ಆಯೋಜನೆಯನ್ನು ಮಾಡಿದ್ದಾರೆ. ಈ ಪುಸ್ತಕ ಮೇಳದಲ್ಲಿ ಸಾವಿರಾರು ಜನರು ಕುಟುಂಬ ಸಮೇತ ಫ್ಯಾಮಿಲಿ ಜೊತೆ ಬಂದು ಪುಸ್ತಕವನ್ನು ತಗೊಂಡು ಮತ್ತು ವಿಧಾನಸೌಧದ ಒಂದು ಸೌಂದರ್ಯವನ್ನು ಅಥವಾ ವಿಧಾನಸೌಧದ ಅಥವಾ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಅಥವಾ ಪೊಲಿಟಿಕಲ್ ಶಕ್ತಿಯಾಗಿರುವ ವಿಧಾನಸೌಧವನ್ನು ನೋಡಿ ಕಣ್ತುಂಬಿಕೊಳ್ತಾ ಇದ್ದಾರೆ. ಮತ್ತು ಈ ಪುಸ್ತಕ ಮೇಳ ಅನ್ನೋದು ಸಾಮಾನ್ಯವಾಗಿ ನಾವು ಎಲ್ಲ ಕಡೆ ನೋಡ್ತೀವಿ, ಆದರೆ ವಿಧಾನಸೌಧದಲ್ಲಿ ಪುಸ್ತಕ ಮೇಳ ಮಾಡುವಂಥದ್ದು ತುಂಬ ಅಪರೂಪ, ಅಪರೂಪದಲ್ಲಿ ಅಪರೂಪ ಅಂತಲೇ ಹೇಳ್ಬೋದು. ಈ ವಿಧಾನಸೌಧದ ಪುಸ್ತಕ ಮೇಳದಲ್ಲಿ ನಾನು ಹೋಗಿದ್ದೆ. ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಪುಸ್ತಕ ಸ್ಟಾಲ್ಗಳಿದೆ, ಮತ್ತು ಆಹಾರ ಮೇಳ ಕೂಡ ಇದೆ, ಆಹಾರ ಮಳಿಗೆಗಳು ಕೂಡ ಇದೆ. ಈ ಪುಸ್ತಕ ಮೇಳದಲ್ಲಿ ಅನೇಕ ರೀತಿಯ ಬುಕ್ಸ್ಗಳನ್ನು ನಾವು ನೋಡ್ಬೋದು. ಉದಾಹರಣೆಗೆ ಸಂಸ್ಕೃತಿ ಪಟ್ ಸಂಬಂಧಪಟ್ಟಿದ್ದು, ಧಾರ್ಮಿಕ, ಯೋಗ, ಆರೋಗ್ಯ, ಆಯುರ್ವೇದ, ಕಲ್ಚರಲ್ಲು, ಸೋಷಿಯಲ್, ಪೊಲಿಟಿಕಲ್, ಮತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳ ಆತ್ಮಚರಿತ್ರೆ, ಮತ್ತು ಪ್ರಕೃತಿ ಸಂಬಂಧಪಟ್ಟಿದ್ದು, ಪರಿಸರ ಸಂಬಂಧಪಟ್ಟಿದ್ದು, ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು, ಎಲ್ಲ ರೀತಿಯ ಪುಸ್ತಕಗಳನ್ನು ನಾವು ಒಂದೇ ಜಾಗದಲ್ಲಿ ನೋಡಬೇಕು ಅಂದರೆ ಅದು ನಮ್ಮ ವಿಧಾನಸೌಧದಲ್ಲಿ ನಡೀತಿರೋ ಪುಸ್ತಕ ಮೇಳಕ್ಕೆ ಬಂದು ನೋಡಲೇಬೇಕು. ಈ ಪುಸ್ತಕ ಮೇಳದ ವಿಶೇಷ ಏನಂದರೆ ಎಲ್ಲ ರೀತಿಯ ಪುಸ್ತಕಗಳನ್ನು ಒಂದೇ ಜಾಗದಲ್ಲಿ ನೋಡ್ಬೋದು. ಅದರ ಜೊತೆಗೆ ಎಲ್ಲ ಪುಸ್ತಕಗಳಿಗೂ ರಿಯಾಯಿತಿ ದರದಲ್ಲಿ, ಅಂದರೆ ಡಿಸ್ಕೌಂಟ್ ದರದಲ್ಲಿ ಗ್ರಾಹಕರಿಗೆ ಒಳ್ಳೊಳ್ಳೆ ಬುಕ್ಸನ್ನು ಸೇಲ್ ಮಾಡ್ತಾಯಿದ್ದಾರೆ ಪಬ್ಲಿಕೇಶನ್ ಅವರು.
ಮತ್ತು ತುಂಬ ಜನರು ವಿಧಾನಸೌಧವನ್ನು ಬರೀ ರಸ್ತೆಯಲ್ಲಿ ನೋಡ್ಕೊಂಡು ಹೋಗುವಾಗ ನೋಡಿರ್ತಾರೆ. ಹಾಗಾಗಿ ವಿಧಾನಸೌಧದ ಒಳಗಡೆ ಎಂಟ್ರಿ ಇದೆ ಅನ್ನೋ ಒಂದು ಸುದ್ದಿ ಗೊತ್ತಾಗಿದ ತಕ್ಷಣ ಸಾವಿರಾರು ಜನರು ಪುಸ್ತಕ ಹಬ್ಬ ಅಥವಾ ಪುಸ್ತಕ ಮೇಳ ನೋಡೋದ್ರ ಜೊತೆಗೆ ಈ ಒಂದು ವಿಧಾನಸೌಧವನ್ನು ನೋಡಬೇಕು, ಹತ್ತಿರದಿಂದ ನೋಡಬೇಕು ಅನ್ನೋ ಒಂದು ಉದ್ದೇಶದಿಂದ ಸಾವಿರಾರು ಜನ ಬರ್ತಾ ಇದ್ದಾರೆ. ಫೆಬ್ರವರಿ ಇಪ್ಪತ್ತೇಳರಿಂದ ಮಾರ್ಚ್ ಮೂರನೇ ತಾರೀಕು ಗಂಟ ಈ ಒಂದು ಪುಸ್ತಕ ಮೇಳ ನಡೆಯುತ್ತೆ. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಈ ಒಂದು ಪುಸ್ತಕ ಮೇಳವನ್ನು ಮಿಸ್ ಮಾಡ್ಕೋಬೇಡಿ. ಎಲ್ಲರೂ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಹೋಗಿ ಬನ್ನಿ. ಮತ್ತು ಈ ಪುಸ್ತಕ ಮೇಳದ ಒಂದು ವಿಧಾನಸೌಧವನ್ನು ನೋಡುವ ಅದೃಷ್ಟವನ್ನು ನಿಮ್ದಾಕಿಸ್ಕೊಳ್ಳಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.